ಗುಪ್ತಗಾಮಿನಿ, ಸರಸ್ವಾನ್, ಉದನ್ವನ್ ಅವರ ಎಕ್ಸಾಮ್ ಮುಗಿಯಿತು. ಅಲ್ಲಿಗೆ ಇಂಜಿನಿಯರಿಂಗ್ ಕೂಡ ಮುಗಿಯಿತು. ಸರು ಅವನು ಹೇಳಿದಂತೆ ಸಂಗೀತ ಕ್ಷೇತ್ರದಲ್ಲಿ ಹೆಸರು ಮಾಡಬೇಕು ಅಂತ ಮುಂಚಿನಿಂದಲೂ ಅಭ್ಯಾಸ ಮಾಡಿಕೊಂಡಿದ್ದ ಹಾಗೆ ಅದಕ್ಕೆ ಬೇಕಾದ ತಯಾರಿ ಕೂಡ ಮಾಡಿದ್ದ. ಅಂತೆಯೇ ಒಂದೆರಡು ಕಡೆ ಆಡಿಷನ್ಗೂ ಹೋಗಿದ್ದ. ಅವನ ಧ್ವನಿ ಮೆಚ್ಚಿ ಒಂದೆರಡು ಆಫರ್ಸ್ ಬಂದಿದ್ದವು. ಇನ್ನು ಉದನ್ವನ್ ಡ್ಯಾನ್ಸ್ ಪ್ರೋಗ್ರಾಂಗಳಲ್ಲಿ ಭಾಗವಹಿಸಿದ್ದ ಇವನ ಪ್ರತಿಭೆ ನೋಡಿ ಒಂದು ಫಿಲ್ಮ್ಗೆ ಕೊರಿಯೋಗ್ರಫಿ ಮಾಡೋಕೆ ಇವನಿಗೆ ಆಫರ್ ಕೊಟ್ಟಿದ್ದರು. ತುಂಬ ಖುಷಿಯಾಗಿತ್ತು ಇಬ್ಬರಿಗೂ. ಆದರೆ ಗುಪ್ತಾ ಯಾವ ಕಡೆ ಕೂಡ ಜಾಬ್ಗೆ ಅಪ್ಲೈ ಮಾಡದೆ ಉಳಿದಿದ್ದು ಇವರಿಗೆ ಬೇಸರ ತಂದಿತ್ತು. ಅದಕ್ಕೆ ಉದ್ದು ಸರು ಇಬ್ಬರು ಇವಳಿಗೆ ಕೆಲವು ಆಡಿಷನ್ಗೆ ಹೋಗುವಂತೆ ಹೇಳಿದ್ದರು. ಕೆಲ ದಿನಗಳ ನಂತರ ಇವಳಿಗೆ ಒಂದು ಫಿಲ್ಮ್ಗೆ ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡೋಕೆ ಆಫರ್ ಬಂತು. ಅದರ ಜೊತೆಯೇ ಸರಸ್ವಾನ್ ಜೊತೆ ಹಾಡುವ ಅವಕಾಶ ಕೂಡ ಬಂತು. ಯಾವ ಕ್ಷೇತ್ರ ಆಯ್ಕೆ ಮಾಡಿಕೊಳ್ಳಲಿ ಅಂತ ಅವಳಿಗೆ ಚಿಂತೆ ಶುರುವಾಯಿತು. ಏನೋ ಮಾಡೋದು ಅಂತ ದೇವಸ್ಥಾನಕ್ಕೆ ಹೋದಳು. ಅದು ಆಂಜನೇಯ ಸ್ವಾಮಿ ದೇವಸ್ಥಾನ. ಅಲ್ಲಿ ಹೋಗಿ ಬೇಡಿಕೊಳ್ಳುತ್ತಾ ನಿಂತಳು. ದೇವರೇ, ನಾನು ಯಾವ ಜಾಬ್ಗೆ ಸೇರಲಿ? ನೀನೇ ಇದಕ್ಕೆ ಉತ್ತರ ಕೊಡು. ನೋಡು, ನೀನು ಬಲಗಡೆ ಹೂ ಕೊಟ್ಟರೆ ನಾನು ಸಿಂಗಿಂಗ್ಗೆ ಸೇರಿಕೊಳ್ಳುತ್ತೇನೆ, ನೀನು ಎಡಗಡೆ ಹೂ ಕೊಟ್ಟರೆ ಕೊರಿಯೋಗ್ರಫಿಗೆ ಸೇರಿಕೊಳ್ತೀನಿ ಎನ್ನುತ್ತಾ ಕೈ ಮುಗಿದು ನಿಂತಳು ಗಾಮಿನಿ. ಎರಡೂ ಕಡೆ ಹೂ ಬಿದ್ದವು. ಗಾಮಿನಿ ತಲೆ ಮೇಲೆ ಕೈ ಹೊತ್ತು ನಿಂತು ಬಿಟ್ಟಳು. ದೇವರೇ, ಏನಪ್ಪ ಯಾವಾಗಲೂ ಹೀಗೆ ಯಾಕೆ ಆಗುತ್ತೆ? ಎರಡರಲ್ಲಿ ಒಂದು ಚಾಯ್ಸ್ ಮಾಡೋಣ ಅಂದ್ಕೊಂಡ್ರೆ ಮನಸ್ಸು ಸರಿಯಾದ ನಿರ್ಧಾರ ತಗೊಳ್ಳೋಕೆ ಇನ್ನೂ ಏನಾದರೂ ಉಪಾಯ ಮಾಡೋಣ ಅಂದರೆ ಹೀಗೆ ಆಗೋದು. ನಿನ್ನ ಇಚ್ಛೆ ಹೀಗಿದ್ರೆ ಏನು ಮಾಡೋದು? ಎರಡೂ ಕೆಲಸಕ್ಕೆ ಸೇರ್ತೀನಿ ನೋಡುವ ಎಂದುಕೊಂಡು ಗಾಮಿನಿ ಮನೆಗೆ ಬಂದಳು. ಅಲ್ಲಿಂದ ಅವಳ ಬದುಕೇ ಬದಲಾಯಿತು. ಸರಸ್ವನ್ ಜೊತೆ ಹಾಡು ಹೇಳೋಕೆ ಇವಳಿಗೆ ಆಫರ್ಗಳು ಬರುತ್ತಿದ್ದವು. ಇಬ್ಬರ ಧ್ವನಿ ಮ್ಯಾಚ್ ಆಗ್ತಿತ್ತು. ಅದೆಷ್ಟೋ ಚಲನಚಿತ್ರಗಳಿಗೆ ಹಾಡು ಹೇಳಿದ್ದರು. ಇನ್ನು ಕೊರಿಯೋಗ್ರಫಿ ವಿಷಯಕ್ಕೆ ಬಂದರೆ ಅಲ್ಲಿ ಕೂಡ ಇವಳು ಕೊರಿಯೋಗ್ರಫಿ ಮಾಡಿದ ಡ್ಯಾನ್ಸ್ಗಳು ಜನರ ಮೆಚ್ಚುಗೆಗೆ ಪಾತ್ರವಾದವು. ಉದನ್ವನ್, ಸರಸ್ವನ್ ಹಾಗೂ ಇವಳ ಜೀವನ ಸೆಟಲ್ ಆಗುತ್ತಿತ್ತು. ಮೂವರ ಭೇಟಿ ಅಪರೂಪ ಆಗ್ತಾ ಹೋಯಿತು. ಮೂವರು ತಮ್ಮ ತಮ್ಮ ಜೀವನದಲ್ಲಿ ಬ್ಯುಸಿಯಾಗಿ ಬಿಟ್ಟಿದ್ದರು. ಗಾಮಿನಿಗೆ ಸರಸ್ವನ್ ಆಗಾಗ ಸಿಗುತ್ತಿದ್ದ, ಆದರೆ ಈ ಉದನ್ವನೇ ಜಾಸ್ತಿ ಭೇಟಿ ಆಗ್ತಿರ್ಲಿಲ್ಲ. ಪಾಪ ಅವನು ಬ್ಯುಸಿ ಇದ್ದ. ಗಾಮಿನಿ ತನ್ನ ಕರಿಯರ್ ರೂಪಿಸಿಕೊಳ್ಳುತ್ತಿದ್ದಳು. ಇವಳು ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿದಿದ್ದಳು. ಹಾಗೆ ಇವಳು ಒಬ್ಬಳು ಫೇಮಸ್ ಹಾಡುಗಾರ್ತಿ ಆಗಿದ್ದಳು. ಆದರೆ ಯಾರೂ ಕೂಡ ಇವಳ ಮುಖ ನೋಡಿರಲಿಲ್ಲ. ತೆರೆಮರೆಯಲ್ಲಿ ಇದ್ದಳು ಇವಳು. ಗಾಮಿನಿಗೆ ತಾವು ಮೊದಲು ಇದ್ದ ಜೀವನ ತುಂಬ ಇಷ್ಟ ಇತ್ತು. ಈ ಬ್ಯುಸಿ ಜೀವನ ಶೈಲಿ ನಿಜಕ್ಕೂ ಅವಳಿಗೆ ಬೇಸರ ತರಿಸಿತ್ತು. ಏನು ಮಾಡೋದು, ಆದರೂ ಇದು ಅನಿವಾರ್ಯ ಆಗ್ತಿತ್ತು.
ಅವಳಿಗೆ ಈ ಮಧ್ಯದಲ್ಲೇ ಒಂದು ವಿಷಯ ಮನವರಿಕೆಯಾಗಿತ್ತು. ಅದು ಏನು ಅಂದರೆ, ತಾನು ಸರಸ್ವನ್ನ ಉದ್ವನ್ಗಿಂತ ಜಾಸ್ತಿ ಇಷ್ಟಪಡ್ತೀನಿ ಅನ್ನೋದು. ಯಾಕೋ ಅವಳ ಮನಸ್ಸಿಗೆ ಹಾಗೆ ಅನಿಸಿತು. ಅದೇನು ಅಂತಾರಲ್ವಾ, out of sight is out of mind ಅನ್ನೋ ಥರ. ಉದನ್ವನ್ ಭೇಟಿ ಕಡಿಮೆ ಆಗೋದಕ್ಕೋ ಏನೋ ಅವಳಿಗೆ ಸರಸ್ವನ್ ತುಂಬ ಆತ್ಮೀಯ ಅನಿಸಿಬಿಟ್ಟ. ಆದರೂ ಅವಳು ಇನ್ನೊಮ್ಮೆ ಯೋಚಿಸುವ ಅಂದುಕೊಂಡಳು. ಕೊನೆಗೆ ಒಂದು ದಿನ ದೃಢ ನಿರ್ಧಾರ ಮಾಡಿದಳು. ಸರಸ್ವನ್ಗೆ ಪ್ರಪೋಸ್ ಮಾಡಬೇಕು ಅಂತ ನಿರ್ಧರಿಸಿ ಅವತ್ತು ಸಂಜೆ ತನ್ನ ರೂಮ್ನಲ್ಲಿ ತಯಾರಿ ಮಾಡಿಕೊಂಡಳು. ಹೇಗೆ ಪ್ರಪೋಸ್ ಮಾಡೋದು ಅಂತ ಯೋಚಿಸುತ್ತಿದ್ದಳು. ಹಾಡು ಹೇಳಿ ಪ್ರಪೋಸ್ ಮಾಡಲಾ? ಬೇಡ ಬೇಡ ಬೇಡ, ಹಾಗೆ ಮಾಡಿದರೆ ಏನು ವಿಶೇಷ ಇರುತ್ತೆ? ಅವನೇನು ನಾನು ಹಾಡು ಹೇಳೋದು ಕೇಳಿಲ್ವಾ? ಬೇಡ, ಒಂದೊಳ್ಳೆ ಡೈಲಾಗ್ ರೆಡಿ ಮಾಡಿಕೊಂಡು ಫಿಲ್ಮಿ ಸ್ಟೈಲ್ನಲ್ಲಿ ಹೇಳಿದರೆ ನಗ್ತಾನೆ ಅವನು. ಅದೆಲ್ಲ ಬೇಡ, ಡಿನ್ನರ್ಗೆ ಇನ್ವೈಟ್ ಮಾಡಿ ಆವಾಗ ನೇರವಾಗಿ ಹೇಳಿಬಿಡುವೆ, ಸರಸ್ವನ್ ನೀನು ಅಂದರೆ ನನಗೆ ತುಂಬ ಇಷ್ಟ, ನೀನು ನನ್ನ ಮದುವೆ ಆಗ್ತೀಯಾ ಅಂತ. ಓಕೆ, ಇದೇ ಬೆಸ್ಟ್, ಹೀಗೆ ಹೇಳುವ ಎಂದುಕೊಂಡಳು ಗುಪ್ತಗಾಮಿನಿ. ಒಂದು ವಾರ ಅವಳು ಫುಲ್ ಬ್ಯುಸಿ ಇದ್ದಳು. ಸರಸ್ವನ್ನ ಭೇಟಿ ಮಾಡೋಕೆ ಆಗಿರಲಿಲ್ಲ. ಅದೊಂದು ದಿನ ಉದನ್ವನ್ ಮನೆಗೆ ಬಂದಿದ್ದ. ಅವಳಿಗೆ ಅವನ ನೋಡಿ ಖುಷಿಯಾಯಿತು. ಉದ್ದು, ಎಷ್ಟು ದಿನ ಆಯಿತು ನಿನ್ನ ನೋಡಿ, ನನ್ನ ಮರ್ತಿದೀಯಾ ಅಲ್ವಾ? ಹೋಗೋ, ನಿನ್ನ ಜೊತೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ ಅಂದಳು ಗಾಮಿನಿ. ಗುಪ್ತಾ, ನಿನ್ನ ಮರೆಯೋದಾ ನಾನು? ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ದ ಅಷ್ಟೆ. ಹೇಗಿದೀಯಾ? ಅತ್ತೆ ಹೇಗಿದ್ದಾರೆ ಎಂದು ಕೇಳೋದು ಉದ್ದು. ನಾನು ಸೂಪರ್ ಸೂಪರ್, ನೀನು ಹೇಗಿದ್ದೀಯಾ? ನಿನ್ನ ಮುದ್ದಿನ ಅತ್ತೆ ಸೂಪರ್ ಇದ್ದಾರೆ ಎಂದಳು ಗುಪ್ತ. ನಿನ್ನ ಬಳಿ ನಾನು ಒಂದು ವಿಷಯ ಹೇಳಬೇಕು ಕಣೆ ಎಂದನು ಉದ್ದ. ಹೇಳು. ಅದು ನಾನು ಇನ್ನೆರಡು ದಿನ ಬಿಟ್ಟು ಮುಂಬೈಗೆ ಹೋಗ್ತಿದ್ದೀನಿ, ಸ್ವಲ್ಪ ದಿನ ಅಲ್ಲೇ ಇರುವ ಅಂತ ಎಂದನು ಉದನ್ವನ್. ಯಾಕೆ, ಅಲ್ಲಿ ಏನಾದರೂ ವರ್ಕ್ ಇತ್ತಾ ಕೇಳಿದಳು. ಇಲ್ಲ, ಅಲ್ಲೇ ಒಂದೆರಡು ವರ್ಷ ವರ್ಕ್ ಮಾಡುವ ಅಂತ, ಅಲ್ಲಿ ಚೆನ್ನಾಗಿ ಇರೋ ಆಫರ್ಸ್ ಬಂದಿದ್ದಾವೆ, ಅದಕ್ಕೆ ಹೋಗ್ತಿದ್ದೀನಿ, ನಿನಗೆ ಹೇಳೋಣ ಅಂತ ಬಂದೆ ಎಂದನು ಉದನ್ವ. ಇವಾಗ ಯಾಕೆ ಹೇಳೋಕೆ ಬಂದೆ, ಹೋಗು, ಎಲ್ಲ ನಿರ್ಧಾರ ಮಾಡಿದೀಯಾ, ಇನ್ನೆರಡು ದಿನ ಬಿಟ್ಟು ಹೋಗ್ತಿರೋನು ಹಾಗೆ ಹೋಗಬೇಕಿತ್ತು, ಯಾಕೆ ಹೇಳೋಕೆ ಬಂದೆ ಎಂದಳು ಗಾಮಿನಿ. ಪಾಪ ಅವಳಿಗೆ ಅವನು ಮುಂಬೈಗೆ ಹೋಗೋದು ಇಷ್ಟ ಇರಲಿಲ್ಲ. ಅಪರೂಪಕ್ಕೆ ಸಿಗುವವ ಇನ್ನು ಮುಂದೆ ನೋಡೋಕ್ಕೂ ಸಿಗಲ್ಲ ಅಂತ ಬೇಸರ ಅವಳಿಗೆ. ಅದು ಆಗಲ್ಲ ಕಣೆ, ಇದು ನನ್ನ ಕರಿಯರ್ ಪ್ರಶ್ನೆ ಕಣೆ, ನಾನೇನು ಅಲ್ಲೇ ಸೆಟಲ್ ಆಗೋಲ್ಲ, ಬರ್ತೀನಿ ಮರಳಿ ಎಂದನು. ಆದರೆ ದಿನ ನನಗೆ ಫೋನ್ ಮಾಡ್ತಿರ್ಬೇಕು, ಆವಾಗ ಆವಾಗ ಬಂದು ಭೇಟಿ ಆಗ್ತಿರ್ಬೇಕು ನೀನು ಎಂದಳು ಗಾಮಿನಿ. ಸರಿ ಮೇಡಮ್, ಹಾಗೆ ಆಗಲಿ, ನಿಮ್ಮ ಆಜ್ಞೆ ಅಂತೆ ನಡೆದುಕೊಳ್ಳುವೆ ಎಂದನು ನಾಟಕೀಯವಾಗಿ.
ಅದು ರಾತ್ರಿ ಸರಸ್ವನ್ ಕೂಡ ಇವರ ಮನೆಗೆ ಬಂದ. ಉದನ್ವನ್ ಕರೆಸಿದ್ದ ಅವನನ್ನು. ಅವನಿಗೂ ಉದನ್ವನ್ ಮುಂಬೈಗೆ ಹೋಗೋದು ಇಷ್ಟ ಇರಲಿಲ್ಲ. ಆದರೂ ಒಪ್ಪಿಕೊಂಡಿದ್ದ. ರಾತ್ರಿ ಅದೆಷ್ಟೋ ಗಂಟೆಗಳವರೆಗೆ ಮಾತನಾಡುತ್ತಾ ತಮ್ಮ ಬಾಲ್ಯದ ಸವಿ ನೆನಪುಗಳನ್ನು ಸವಿಯುತ್ತಾ ಕಾಲ ಕಳೆದರು ಮೂವರು. 2 ದಿನ ಬಿಟ್ಟು ಉದನ್ವನ್ ಮುಂಬೈಗೆ ಹೊರಟ. ಅವನನ್ನು ಕಳಿಸಿಕೊಡೋಕೆ ಗಾಮಿನಿ, ಸರಸ್ವ ಬಂದಿದ್ದರು. ಗಾಮಿನಿ ಅಂತ ಅವನು ಹೋಗೋದು ನೋಡಿ ಅತ್ತೇ ಬಿಟ್ಟಳು. ಮಾರನೇ ದಿನ ಸರಸ್ವನ್ ಡಿನ್ನರ್ಗೆ ಇನ್ವೈಟ್ ಮಾಡಿದಳು. ಅವನು ಇವಳ ಆಮಂತ್ರಣಕ್ಕೆ ಒಪ್ಪಿ ಇವಳು ಹೇಳಿದ ಹೋಟೆಲ್ಗೆ ಹೋಗಿದ್ದ. ಗುಪ್ತಗಾಮಿನಿ ಒಂದು ಚಂದದ ಗೌನ್ ತೊಟ್ಟು ತುಸು ಹೆಜ್ಜೆ ಅನ್ನಿಸುವಷ್ಟು ಮೇಕಪ್ ಮಾಡಿಕೊಂಡು ಹೋದಳು. ತುಂಬ ಮುದ್ದಾಗಿ ಕಾಣಿಸುತ್ತಿದ್ದಳು ಇವಳು. ಇವಳನ್ನು ನೋಡಿ ಚಂದದ ನಗು ಬೀರಿದ ಸರಸ್ವನ್, ಹಾಯ್ ಗಾಮಿನಿ, ಏನು ಡಿನ್ನರ್ಗೆ ಕರೆದಿದ್ದೀಯಾ, ಏನು ವಿಶೇಷ? ಅದರಲ್ಲೂ ನೀನು ಈ ಥರ ರೆಡಿಯಾಗಿರೋದು ನೋಡಿ ಅಚ್ಚರಿ ಆಗ್ತಿದೆ. ಏನಾದರೂ ವಿಶೇಷತೆ ಇದೆ ಅನಿಸುತ್ತೆ, ಏನು ಹೇಳು ಎಂದನು ಸರಸ್ವ. ಅದು ಅದು ನಾನು ಮನೆಯಿಂದ ಬರುವಾಗ ಅದೆಷ್ಟು ಧೈರ್ಯ ತುಂಬಿಕೊಂಡು ಬಂದಿದ್ದಳು ಗಾಮಿನಿ. ಆದರೆ ಅವನ ಮುಂದೆ ಹೇಳೋಕೆ ಆಗ್ತಿಲ್ಲ. ಉಫ್, ಅವನೇನು ಅಪರಿಚಿತ ಅಲ್ಲ. ಒಮ್ಮೆ ಕೂಡ ಅವನ ಬಳಿ ಮಾತನಾಡುವಾಗ ಹೀಗೆ ಆಗಿಲ್ಲ. ಆದರೆ ಇಂದು ಮಾತೇ ಬರುತ್ತಿಲ್ಲ. ಪ್ರೀತಿ ಹೇಳಿಕೊಳ್ಳೋದು ಇಷ್ಟು ಕಷ್ಟನಾ ಅನ್ನಿಸಿತು ಅವಳಿಗೆ. ಏನು ಹೇಳು ಅದು ಅದು ನೀನು ಅಂದ್ಕೊಂಡು ಯಾಕೆ ನನ್ನ ಬಳಿ ಮಾತಾಡೋಕೆ ಇಷ್ಟು ಸಂಕೋಚ? ಯಾವತ್ತೂ ನೀನು ಈ ರೀತಿ ಬಿಹೇವ್ ಮಾಡಿಲ್ಲ ಅಲ್ವಾ? ಹುಷಾರು ಇದ್ದೀಯಲ್ವಾ ಎಂದ ಸರಸ್ವ. ಹಾಂ, ಹುಷಾರಿದ್ದೀನಿ. ನಾನು ನಿನ್ನ ತುಂಬ ಇಷ್ಟಪಡ್ತೀನಿ. I think I am in love with you. Will you love me? ಒಂದೇ ಉಸಿರಲ್ಲಿ ಹೇಳಿಬಿಟ್ಟಳು. ಅಲ್ಲೇ ಪಕ್ಕದಲ್ಲಿ ಟೇಬಲ್ ಮೇಲೆ ಇದ್ದ ನೀರನ್ನು ಒಂದೇ ಸಲಕ್ಕೆ ಕುಡಿದು ಬಿಟ್ಟಳು. ಅವನಿಗೂ ಅಚ್ಚರಿಯಾಗಿತ್ತು. ಇವಳು ಪ್ರಪೋಸ್ ಮಾಡ್ತಾಳೆ ಅಂತ ಅವನು ಊಹೆ ಕೂಡ ಮಾಡಿರಲಿಲ್ಲ. ಅವನು ಇವಳನ್ನೇ ಅಚ್ಚರಿಯಲ್ಲಿ ನೋಡುತ್ತಾ ಕುಳಿತು ಬಿಟ್ಟಿದ್ದ. ಇತ್ತ ಗುಪ್ತಗಾಮಿನಿಗೆ ಅವನು ಏನು ಹೇಳುವ ಅನ್ನೋ ಕಾತರ, ಹಾಗೆ ಭಯ ಕೂಡ ಇತ್ತು. ಅವನು ಖಂಡಿತ ತನ್ನ ಪ್ರೀತಿ ಒಪ್ಪುವ ಅನ್ನೋ ಪೂರ್ಣ ನಂಬಿಕೆ ಅವಳಿಗೆ ಇತ್ತು. ಯಾಕೆ ಅಂದರೆ ಅವನು ಅವಳಿಗಾಗಿ ಏನು ಬೇಕಾದರೂ ಮಾಡುವ, ಅದೆಷ್ಟು ಪ್ರೀತಿ ಕಾಳಜಿ ತೋರಿಸಿರುವ ಅವ. ಅವಳ ಮನದಲ್ಲಿ ಅವನು ತನ್ನ ಪ್ರೀತಿ ಒಪ್ಪುವ ಅನ್ನುವ ಉತ್ತರ ಮಾತ್ರ ಇತ್ತು. ಒಪ್ಪದಿದ್ದರೆ ಅನ್ನುವ ಪ್ರಶ್ನೆಗೆ ಜಾಗವೇ ಇರಲಿಲ್ಲ ಅವಳಲ್ಲಿ. ಕ್ಷಣಗಳ ಮೌನದ ನಂತರ ಅವನೆಡೆ ನೋಡಿದಳು. ಅವನು ಉತ್ತರ ನೀಡುವಂತೆ ಇವಳ ಕಡೆ ನೋಡಿ ಒಂದು ಮುಗುಳ್ನಗೆ ಬೀರಿದ. ಗುಪ್ತಗಾಮಿನಿ ಸಮಾಧಾನದ ಒಂದು ನಿಟ್ಟುಸಿರು ಬಿಟ್ಟು ಇಷ್ಟೊತ್ತು ಇದ್ದ ಭಯ ಕಡಿಮೆ ಆಯಿತು ಅನಿಸಿತು ಅವಳಿಗೆ. ಸರಸ್ವನ್ ಏನು ಉತ್ತರ ಕೊಡುವ, ಅವಳ ಪ್ರೀತಿಯನ್ನು ಒಪ್ಪಿಕೊಳ್ಳುವನೇ ಎಂದು ನಾವು ಮುಂದಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಕತೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.